ಪ್ರಿಯ ದೇವರ ಮಕ್ಕಳೇ, ಇವತ್ತಿನ ಧ್ಯಾನಾಂಶ ಒಂದು ತಂಬಿಗೆ ತಣ್ಣೀರು ಅನ್ನುವಂಥ ವಿಷಯ. ಮತ್ತಾಯನ ಬರೆದ ಸುವಾರ್ತೆ 10ನೇ ಅಧ್ಯಾಯ 40ರಿಂದ 42ನೆಯ ವಚನದಲ್ಲಿರುವಂಥ ಭಾಗಾಂಶವನ್ನ ನಾವು ನೋಡ್ತಾ ಇರುವಾಗ ಇಲ್ಲಿ ಅದ್ಭುತವಾದ ಒಂದು ವಿಷಯವನ್ನ ಯೇಸು ಸ್ವಾಮಿ ಸಂಭಾಷಣೆಯ ಮುಖಾಂತರ ಬೋಧಿಸುವನಾಗಿದ್ದಾನೆ. ಇದರಲ್ಲಿ 42ನೇ ವಚನ, ಈ ಚಿಕ್ಕವರಲ್ಲಿ ಒಬ್ಬನಿಗೆ ಯೇಸುವಿನ ಶಿಷ್ಯನೆಂದು ಯಾರಾದರೂ ಒಂದು ತಂಬಿಗೆ ತಣ್ಣೀರನ್ನಾದರೂ ಕುಡಿಯುವುದಕ್ಕೆ ಕೊಟ್ಟರೆ ಬರತಕ್ಕ ಪ್ರತಿಫಲವು ಅವನಿಗೆ ತಪ್ಪದೇ ಇಲ್ಲವೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ಎಂಬುದಾಗಿ. ಯಾಕಂದ್ರೆ ಈ ತಣ್ಣೀರನ್ನ ಕೊಡುವಾಗ ಕೆಲವು ಜನ ಯೇಸುಕ್ರಿಸ್ತನ ಸೇವಕರನ್ನ, ಪಾದ್ರಿಗಳನ್ನ ವಿಶ್ವಾಸ ಮಾಡಿ ಮನೆಯೊಳಗೆ ಸೇರಿಸಿಕೊಳ್ತಾರೆ. ಅಂಥವರಿಗೆ ದೇವರು ಹೇಳ್ತಾನೆ, ಒಂದು ತಂಬಿಗೆ ತಣ್ಣೀರನ್ನು ಕೊಟ್ಟಿದ್ದೀಯಾದ್ರೆ ಪ್ರತಿಫಲವು ಗ್ಯಾರಂಟಿ ಸಿಗುತ್ತಾ ಇದೆ. ಯಾವ ರೀತಿಯಲ್ಲಿ ಎಂಬುದಾಗಿ ಹೇಳ್ತಾ ಇದ್ದರೆ, ಆ ಪಾದ್ರಿ ಅಥವಾ ಯೇಸುವಿನ ಶಿಷ್ಯನಿಗೆ ಕೊಟ್ಟಿದ್ದೀಯಾದ್ರೆ ಅದು ಯೇಸು ಸ್ವಾಮಿಗೆ ಕೊಟ್ಟ ಹಾಗೆ, ಅದರೊಂದಿಗೆ ತಂದೆಯಾದ ದೇವರಿಗೆ ಕೊಟ್ಟ ಹಾಗೆ ಎಂಬುದಾಗಿ. ಅದಕ್ಕಾಗಿ ಪ್ರತಿಫಲವನ್ನ ನಾವು ನೋಡುತ್ತಿರುವಾಗ ಆ ತಂಬಿಗೆ ನೀರು ಯೇಸು ಕ್ರಿಸ್ತನಿಗೆ ಮಾತ್ರ ಅಲ್ಲ, ತಂದೆಯಾದ ದೇವರಿಗೂ ಸಹ ಕೊಟ್ಟ ಹಾಗೆ ಆ ಪ್ರತಿಫಲ ಯೇಸು ಕ್ರಿಸ್ತನ ಮೂಲಕ ದೇವರು ನಮಗೆ ಕೊಡುವಾತನಾಗಿದ್ದ. ದೇವರಿ ಮಾತುಗಳನ್ನ ಆಶೀರ್ವಾದ ಮಾಡಲಿ.